ಕಲ್ಯಾಣ Karnataka ದ ಹೆಬ್ಬಾಗಿಲು, ಭಾವೈಕ್ಯದ ತೊಟ್ಟಿಲು ಎನಿಸಿದ ಕಲಬುರಗಿಯಲ್ಲಿ ಬುಧವಾರ ಬಸವಣ್ಣನವರ 892ನೇ ಜಯಂತ್ಯುತ್ಸವ ಸಂಭ್ರಮದಿಂದ ಜರುಗಿತು. ಬಸವಪರ ಎಲ್ಲ ಸಂಘಟನೆಗಳು ಒಂದೇ ವೇದಿಕೆಯಲ್ಲಿ ಸೇರಿ ಜಯಂತ್ಯುತ್ಸವ ಆಚರಿಸಿದ್ದು ವಿಶೇಷವಾಗಿತ್ತು. ನಗರೇಶ್ವರ ಶಾಲೆಯಿಂದ ಅಶ್ವಾರೂಢ ಬಸವೇಶ್ವರ, ಅಂಗೈಯಲ್ಲಿ ಲಿಂಗ ಹಿಡಿದ ಮೂರ್ತಿಗಳು, ಬಸವಣ್ಣನ ಪುತ್ಥಳಿಗಳು, ಕಾಯಕ ಶರಣರ ಭಾವಚಿತ್ರಗಳ ಅದ್ಧೂರಿ ಮೆರವಣಿಗೆ ಜರುಗಿತು. ಬಸವೇಶ್ವರ ಚಿತ್ರವಿರುವ ಬಾವುಟಗಳನ್ನು ಹಿಡಿದ ಯುವಕರು ರಿಮಿಕ್ಸ್ ಹಾಡುಗಳಿಗೆ ಕುಣಿದು ಕುಪ್ಪಳಿಸಿದರು. ಜಗತ್ ವೃತ್ತದ ಮಾರ್ಗದಲ್ಲಿ ಬಸವ ಬಾವುಟಗಳು ರಾರಾಜಿಸಿದವು.
ಶಿವಶರಣೆ ಅಕ್ಕಮಹಾದೇವಿಯವರು ಉಡುತಡಿಯಿಂದ ಬಸವ ಕಲ್ಯಾಣಕ್ಕೆ ಬರ್ತಕ್ಕಂಥ ಮಾರ್ಗದಲ್ಲಿ ಕಲಬುರಗಿ ಮಾರ್ಗದಿಂದಲೇ ಬಸವ ಕಲ್ಯಾಣಕ್ಕೆ ಅವರು ಹೋಗಿದ್ದಾರೆ ಅಂತಕ್ಕಂಥದ್ದು ಪ್ರತೀತಿಯನ್ನು ನಮ್ಮ ಗಮನಕ್ಕೆ ಬರ್ತಾ ಇದೆ. ನಿಜವಾಗಲೂ ಕೂಡ ಕಲಬುರಗಿಯಲ್ಲಿ ಇರ್ತಕ್ಕಂಥ ಜನರು ಭಾಗ್ಯವಂತರು ಅಂತಕ್ಕಂಥ ಭಾವನೆಯನ್ನು ನಾನು ಭಾವಿಸ್ತಾ ಇದ್ದೇನೆ. ಕಲ್ಯಾಣ ಕ್ರಾಂತಿ ಆದಮೇಲೆ ಬಸವಣ್ಣನವರು ಕೂಡಲ ಸಂಗಮಕ್ಕೆ ನಿರ್ಗಮಿಸ್ತಾ ಇದ್ದಾರೆ. ಕಲ್ಯಾಣದಿಂದ ಬರ್ತಕ್ಕಂಥ ಸಂದರ್ಭದಲ್ಲಿ ಅವರು ಕಲಬುರಗಿ ಜಿಲ್ಲೆಯ ಬಿಜನಹಳ್ಳಿ, ಸೇಡಂ ತಾಲೂಕಿನ ಬಿಜನಹಳ್ಳಿಯಲ್ಲಿ ಇಂದಿಗೂ ಕೂಡ 12ನೇ ಶತಮಾನದಲ್ಲಿ ಯಾವ ಶಿವಶರಣೆ ಹರಳಯ್ಯನವರು ಮತ್ತು ದಂಪತಿ ಕಲ್ಯಾಣಮ್ಮ ಅವರ ಚಮ್ಮಾವಿಗೆಗಳು ಇಂದೂ ಕೂಡ ಏನಪ್ಪ ಅಂದರೆ ಹರಳಯ್ಯ ಬಿಜನಹಳ್ಳಿಯಲ್ಲಿ ನೋಡಲಿಕ್ಕೆ ಸಾಕ್ಷಿಯಾಗಿವೆ. ಆಮೇಲೆ ಬಸವಣ್ಣನವರಿಗೆ ಕಲ್ಯಾಣ ಕ್ರಾಂತಿಯಲ್ಲಿ ಏನು ಗಡಿಪಾರು ಶಿಕ್ಷೆಯನ್ನು ಅನುಭವ ಮಾಡಿರ್ತಾರೆ. ಅದಕ್ಕಾಗಿ ಅವರು ಕಲ್ಯಾಣದ ಈಗಿನ ಚಿತ್ತಾಪುರ ತಾಲೂಕಿನ ದಂಡಗುಂಡ, ಅದನ್ನು ದಂಡಗುಂಡಲ್ಲ ದಂಡಗೊಂಡ ಅಂದರೆ ಬಸವಣ್ಣನವರು ದಂಡವನ್ನು ವಿಧಿಸಿದ ಮೇಲೆ ಆ ಮಾರ್ಗವಾಗಿ ಬಂದು ಅಲ್ಲಿ ತಂಗಿರ್ತಾರೆ ದಂಡಗುಂಡದಲ್ಲಿ. ಅದಕ್ಕಾಗಿ ಆ ಗ್ರಾಮದ ಹೆಸರು ದಂಡಗೊಂಡ ಅಂತ ಹೇಳಿ ಬಂದಿದೆ. ಅದಕ್ಕಾಗಿ ಬಸವಣ್ಣನವರು ಸೇಡಂ ತಾಲೂಕು ಮತ್ತು ಚಿತ್ತಾಪುರ ತಾಲೂಕು ಮಾರ್ಗವಾಗಿ ಕೂಡಲ ಸಂಗಮಕ್ಕೆ ಅವರೇನಪ್ಪ ಅಂದರೆ ಹೋಗಿರ್ತಕ್ಕಂಥದ್ದು ನಿರ್ದೇಶನ ಈ ಕಲಬುರಗಿ ಜಿಲ್ಲೆಗೆ ಬಹಳ ಪ್ರಭಾವಪೂರ್ವಕವಾಗಿರ್ತಕ್ಕಂಥ ಆ ಒಂದು ಹಿನ್ನೆಲೆ ಇಟ್ಕೊಂಡು ಕಲಬುರಗಿ ಈ ಕಲ್ಯಾಣ Karnataka ದ ಹೆಬ್ಬಾಗಿಲಾಗಿರ್ತಕ್ಕಂಥದ್ದಾಗಿದೆ. ಮತ್ತು ಅದೇ ಮಾರ್ಗದಲ್ಲಿ 200 ವರ್ಷಗಳ ಹಿಂದೆ ಈ ಕಲಬುರಗಿ ಕ್ಷೇತ್ರದ ಶರಣರಾಗಿರ್ತಕ್ಕಂಥ ಶರಣಬಸವೇಶ್ವರರು ಕೂಡ ಹರಳಗುಂಡಿಗೆಯಿಂದ ಬಸವ ಕಲ್ಯಾಣಕ್ಕೆ ಹೋಗಿರ್ತಕ್ಕಂಥ ಮಾರ್ಗದಲ್ಲಿ ಕಲಬುರಗಿಯಲ್ಲಿ ತಂಗಿ ಇಲ್ಲೇ ಅವರ ಬಸವಾದಿ ಶರಣರ ಬಸವಣ್ಣನವರ ತತ್ವಗಳನ್ನು, ಏನು ದಾಸೋಹ ತತ್ವಗಳನ್ನು ಇಲ್ಲೇ ಕಲಬುರಗಿಯಲ್ಲಿದ್ದು ದೊಡ್ಡಪ್ಪ ಅವ್ರ ಮನೆಯಲ್ಲಿ ಇಟ್ಟುಕೊಂಡು ಅದನ್ನು ಈಡೇರಿಸ್ತಕ್ಕಂಥದ್ದು ಕೂಡ ಬಸವಣ್ಣನವರೇ ಪ್ರೇರಣೆ ಅಂತಕ್ಕಂಥದ್ದು ನಮಗೆ ಗೋಚರ ಆಗ್ತಾ ಇದೆ.
ಜಯಂತಿ ಹಿಂದಿನ ದಿನವಾದ ಮಂಗಳವಾರ ಬಸವ ಅಭಿಮಾನಿಗಳ ಬೃಹತ್ ಸಮಾವೇಶ ನಡೆಯಿತು. ಗುರು ಬಸವ ಹೆಸರಿನ ಗಾಂಧಿ ಟೋಪಿ ಧರಿಸಿ ಸಾವಿರಾರು ಭಕ್ತರು ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಸೇರಿದ್ದರು. ಸಣ್ಣ ಕೈಗಾರಿಕಾ ಸಚಿವ ಶರಣಬಸಪ್ಪ ದರ್ಶನಾಪುರ, ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದ ಮುಖ್ಯಸ್ಥರಾದ ದಾಕ್ಷಾಯಿಣಿ ಎಸ್ ಅಪ್ಪ, ಶರಣಬಸವೇಶ್ವರ ಮಹಾದಾಸೋಹ ಸಂಸ್ಥಾನದ 9ನೇ ಪೀಠಾಧಿಪತಿ ದೊಡ್ಡಪ್ಪ ಎಸ್ ಅಪ್ಪ ಇತರರು ಸಮಾವೇಶಕ್ಕೆ ಚಾಲನೆ ನೀಡಿದರು.
ಅಶ್ವಾರೂಢ ಬಸವಣ್ಣನ ಮೂರ್ತಿಗೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಜನಪ್ರತಿನಿಧಿಗಳು, ಅಧಿಕಾರಿಗಳು, ರಾಜಕೀಯ ನಾಯಕರು ಮಾಲಾರ್ಪಣೆ ಮಾಡಿದರು. ಜಯಂತಿ ಅಂಗವಾಗಿ ಬಸವಣ್ಣನ ಅನುಯಾಯಿಗಳು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾರ್ವಜನಿಕರಿಗೆ ಅನ್ನದಾಸೋಹ ಏರ್ಪಡಿಸಿದ್ದರು. ಇದರ ಜೊತೆಗೆ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರಗಳನ್ನು ಆಯೋಜಿಸುವ ಮೂಲಕ ಮಹಾ ಮಾನವತಾವಾದಿ ಬಸವಣ್ಣನವರ ಜಯಂತ್ಯುತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು.